Hi everyone, ಎಲ್ಲರಿಗೂ ನಮಸ್ಕಾರ. Welcome to Bhargavi vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಟೂ ತ್ರೀ ಡೇಸ್ ವಿಡಿಯೋ ಆಗಿರುತ್ತೆ. ಇದು ಬಂದು ಮಂಡೇ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಂಡೇ ಈವ್ನಿಂಗ್ ಆ ಟೈಮಲ್ಲಿ ನಾನು ಕಾರ್ತಿಕ್ ಸೋಮವಾರ ಅಲ್ವಾ, ಪೂಜೆನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮನೆಯಲ್ಲಿ ಪ್ರತಿ ಸೋಮವಾರ ಕಾರ್ತಿಕ್ ಸೋಮವಾರದಲ್ಲಿ ನಾನು ಈ ಥರ ತೆಂಗಿನಕಾಯಿ ದೀಪನ ಹಚ್ತಾ ಇರ್ತೀನಿ ಮನೆಯಲ್ಲಿ. ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋಗಿನೂ ಹಚ್ತಾ ಇರ್ತಾರೆ. ನಾನಿಲ್ಲಿ ಮನೆಯಲ್ಲೇ ಮಾಡ್ತಾ ಇದ್ದೀನಿ. ಲಾಸ್ಟ್ ಸೋಮವಾರ ಹೋಗ್ಬಿಟ್ಟು ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದರಿಂದ ನಾನು ಮನೆಯಲ್ಲೇ ಪ್ರತಿ ಸೋಮವಾರ ನಾನು ಈ ಥರ ತೆಂಗಿನಕಾಯಿ ದೀಪನ ಹಚ್ತಾ ಇದ್ದೀನಿ. ಈ ಮಾಸದಲ್ಲಿ ಏನಕ್ಕೆ ತೆಂಗಿನಕಾಯಿ ದೀಪಾರಾಧನೆ ಮಾಡ್ತಾರೆ ಅಂತ ಹೇಳಿದ್ರೆ, ಕಾರ್ತಿಕ್ ಮಾಸ ಅಂದರೆ ಪವಿತ್ರವಾದ ಮಾಸ ಅಂತಲೇ ಹೇಳ್ತಾರೆ ಫ್ರೆಂಡ್ಸ್. ಶಿವನಿಗೆ ಹಾಗೆ ವಿಷ್ಣುವಿಗೆ ತುಂಬ ಪ್ರಿಯಕರವಾಗಿರುವಂತಹ ಮಾಸ ಅಂತಲೇ ಹೇಳ್ತಾರೆ. ಅದರಿಂದ ತುಂಬ ಜನ ತೆಂಗಿನಕಾಯಿ ದೀಪಾರಾಧನೆ, ಕುಂಬಳಕಾಯಿ ದೀಪಾರಾಧನೆ, ಹಾಗೆ ನೆಲ್ಲಿಕಾಯಿ, ಬೆಲ್ಲ ಇದರಲ್ಲೆಲ್ಲ ದೀಪಾರಾಧನೆ ಮಾಡ್ತಾ ಇರ್ತಾರೆ. ಕಾರ್ತಿಕ್ ಮಾಸದಲ್ಲಿ ಶಿವನ ಶೀಘ್ರ ಅನುಗ್ರಹ ನಮ್ಗೆ ಸಿಗ್ಬೇಕು ಅಂದ್ರೆ ತೆಂಗಿನಕಾಯಿ ದೀಪಾರಾಧನೆ ಮನೆಯಲ್ಲಿ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಈ ದೀಪಾರಾಧನೆಯನ್ನು ಸಂಜೆ ಸಮಯದಲ್ಲಿ ಅಂದ್ರೆ ಗೋಧೂಳಿ ಸಮಯದಲ್ಲಿ ಹಚ್ಕೊಳ್ಬೇಕು. ಯಾವ ತರ ಹಚ್ಚಬೇಕು ಅಂತ ತಿಳಿಸ್ಕೊಡ್ತಾ ಇದೀನಿ ನೋಡಿ.
ಇದನ್ನ ಆಗುತ್ತೆ.
ಮೊದಲನೇದಾಗಿ ದೇವ್ರ ಕೋಣೆಯಲ್ಲಿ ಸ್ವಲ್ಪ ಕ್ಲೀನ್ ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವೆಲ್ಲಿ ದೀಪನ ಹಚ್ತೀವೋ ಅಲ್ಲಿ ಸ್ವಲ್ಪ ಗಂಜಲ ಹಾಕೊಂಡು ಶುದ್ಧ ಮಾಡ್ಕೊಳ್ಬೇಕು. ಅವಾಗ ನಾವು ರಂಗೋಲಿನ ಬಿಡಿಸ್ಕೊಂಡು ಒಂದು ತಟ್ಟೆಯಲ್ಲಾಗ್ಲಿ ದೀಪದ್ರಲ್ಲಾಗ್ಲಿ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿ ದೀಪನ ಹಚ್ಬೇಕು ಫ್ರೆಂಡ್ಸ್. ಒಂದಾಗ್ಲಿ ಎರಡಾಗ್ಲಿ ದೀಪನ ಹಚ್ಕೊಳ್ಬೇಕು. ನಮ್ಗೆ ಎರಡು ಇಡೋದಕ್ಕಾಗಲ್ಲ, ಒಂದೇನೆ ಇಡ್ತೀವಿ ನಾವು ತೆಂಗಿನಕಾಯಿ ದೀಪಾರಾಧನೆ ಅಂದ್ರೆ. ಇನ್ನೊಂದು ಕಾಯಿ ಇರುತ್ತಲ್ವ, ಅದ್ರಲ್ಲಿ ಸ್ವೀಟ್ ಪೊಂಗಲ್ ಆದ್ರೂ ಮಾಡ್ಬಿಟ್ಟು ದೇವರಿಗೆ ಎಡೆ ಇಡ್ಬೇಕಾಗುತ್ತೆ.
ದೀಪನ ಹಚ್ಚಬೇಕು.
ಆದ್ರೆ ಈ ಮಂತ್ರನ ಹೇಳ್ಕೊಂಡು ಹಚ್ಕೊಳ್ಬೇಕು ಫ್ರೆಂಡ್ಸ್. ದಾರಿದ್ರ್ಯ ದುಃಖ ನಾಥಾಯ ನಮಃ ಶಿವಾಯ ಎಂದು ಇಪ್ಪತ್ತೊಂದು ಬಾರಿ ಆಗ್ಲಿ ನೂರ ಎಂಟು ಬಾರಿ ಆಗ್ಲಿ ಜಪಿಸ್ಕೊಳ್ತಾ ಹೇಳ್ತಾ ಇರ್ಬೇಕು. ಈ ತರ ದೀಪನ ಹಚ್ಚೋದ್ರಿಂದ ಮನೆಯಲ್ಲಿ ದೈವ ಬಲ ಹಾಗೆ ಶಿವಬಲ ಪ್ರಾಪ್ತಿಯಾಗುತ್ತೆ. ಸೊ ಅದರಿಂದ ಕಾರ್ತಿಕ್ ಮಾಸ ಅಂದ್ರೆ ಪವಿತ್ರವಾದ ಮಾಸ ಅಂತ ತಿಳ್ಕೊಂಡು ತುಂಬಾ ಜನ ಕಾರ್ತಿಕ್ ಮಾಸದಲ್ಲೇ ಈ ದೀಪಾರಾಧನೆಯನ್ನು ದೇವಸ್ಥಾನದಲ್ಲಾಗ್ಲಿ ಮನೆಯಲ್ಲಾಗ್ಲಿ ಮಾಡ್ತಾರೆ.
Hi friends, good morning friends. ಇವತ್ತು ಮಂಗಳವಾರ. ಆಲ್ರೆಡಿ ನೀವು ಎಲ್ಲರೂ ತಮ್ಮನೆಲ್ಲಲ್ಲಿ ನೋಡೇ ಇರ್ತೀರ ಏನು ಅಂತೇಳ್ಬಿಟ್ಟು. ಇವಾಗ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ ನೋಡಿ.
ಫ್ರೆಂಡ್ಸ್, ನಾನಿವತ್ತು ನಮ್ಮಿಬ್ಬರು ಮಕ್ಳಿಗೂ ಸ್ವರ್ಣಬಿಂದು ಪ್ರಾಶನನ ಹಾಕ್ತಾ ಇದ್ದೀನಿ. ಈ ಸ್ವರ್ಣಬಿಂದು ಪ್ರಾಶನನ ಏನಕ್ಕೆ ಹಾಕಿದ್ರೆ ಒಳ್ಳೇದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸ್ವರ್ಣಬಿಂದು ಪ್ರಾಶನ ಅನ್ನೋ ಈ ಒಂದು ಮೆಡಿಸನ್ ಆಯುರ್ವೇದಿಕ್ ಮೆಡಿಸನ್ ಆಗಿರುತ್ತೆ ಫ್ರೆಂಡ್ಸ್. ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನದಂದು ಮಕ್ಕಳಿಗೆ ಆಗ್ಲಿ ಶಿಶುಗಳಿಗೆ ಆಗ್ಲಿ ಇದನ್ನ ಹಾಕ್ತಾ ಇರ್ತಾರೆ. ಈ ಸ್ವರ್ಣಬಿಂದು ಪ್ರಾಶನ ತಯಾರಾಗೋದು ಚಿನ್ನದ ಭಸ್ಮದಿಂದ ಆಗುತ್ತೆ. ಇದನ್ನು ಜೇನುತುಪ್ಪದೊಂದಿಗೆ ಶಿಶುಗಳಿಗೆ ಆಗ್ಲಿ ಮಕ್ಕಳಿಗೆ ಆಗ್ಲಿ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಿಂದಂದು ಕೊಡಲಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ತರ ಸ್ಲಿಪ್ಪನ್ನು ಸಹ ಕೊಟ್ಟಿರ್ತಾರೆ, ಏನಕ್ಕೆ ಹಾಕಿದ್ರೆ ಒಳ್ಳೇದು ಅಂತೇಳಿ ಪ್ರತಿಯೊಂದು ಡೀಟೇಲ್ಸ್ ಇದ್ರಲ್ಲಿ ಇದೆ ನೋಡಿ ಫ್ರೆಂಡ್ಸ್. ಈ ತರ ನಾವು ಸ್ವರ್ಣಬಿಂದು ತಗೊಂಡ್ಬೇಕಾದ್ರೇನೆ ಮೆಡಿಸಿನ್ಸ್ ಕೊಟ್ಟಿರ್ತಾರೆ, ಹಾಗೆ ಅದ್ರ ಜೊತೆ ಈ ತರ ಸ್ಲಿಪ್ಪನ್ನು ಕೊಟ್ಟಿರ್ತಾರೆ. ನಾವು ಕ್ಲೀನ್ ಆಗಿ ಅದ್ರಲ್ಲಿ ಏನೇನ್ ಬರುತ್ತೆ ಅಂತೇಳಿ ನಾವು ಡೀಟೇಲ್ ಆಗಿ ನೋಡ್ಕೊಳ್ಬೋದು. ನಾನು ಹಾಕ್ತಾ ಇರೋದು ಇವತ್ತಿನ ದಿನ ಫ್ರೆಂಡ್ಸ್, ನವೆಂಬರ್ ಹನ್ನೊಂದನೇ ತಾರೀಕು ಬಂದಿದೆ ನೋಡಿ.
ಅದು
ಡೇಟ್ ಎಲ್ಲ ಹಾಕಿರ್ತಾರೆ, ಈ ತರ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಯಾವ್ಯಾವ ತಿಂಗಳು ಯಾವ ಯಾವ ದಿನ ಬಂದಿದೆ ಅಂತೇಳಿ ಫುಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ. ನಾವು ಇಲ್ಲಿ ಹತ್ತಿರದಲ್ಲೇ ಇರುವ ಮೆಡಿಕಲ್ ಶಾಪಲ್ಲೇ ತಗೊಂಡ್ ಬಂದಿರೋದು. ಇದು ಡಾಕ್ಟರ್ ಹತ್ರ ಆದ್ರೂ ಹೋಗಿ ಹಾಕ್ಸ್ಕೊಳ್ಬೋದು, ಇಲ್ಲಾಂದ್ರೆ ನಾವೇ ಮನೆಗೆ ತಗೊಂಡ್ ಬಂದು ಈ ತರ ಮಾಡ್ಕೊಂಡು ನಾವು ಮಕ್ಕಳಿಗೆ ಹಾಕ್ಬೋದು ಫ್ರೆಂಡ್ಸ್. ನೋಡಿ, ಈ ತರ ನೋಡಿ ಎಷ್ಟು ಚಿಕ್ಕದಾಗಿ ಬಾಟ್ಲಲ್ಲಿ ಕೊಟ್ಟಿರ್ತಾರೆ. ಅದ್ರ ಜೊತೆ ಒಂದ್ ಸ್ವಲ್ಪ ಆ ಭಸ್ಮನ ಕೊಟ್ಟಿರ್ತಾರೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಸೇಮ್ ಇದೇ ತರ ಟ್ಯೂಬ್ ಬರುತ್ತೆ. ಈ ಒಂದೊಂದು ಟ್ಯೂಬ್ ಬರುತ್ತೆ. ನಾನು ಇಬ್ಬರು ಮಕ್ಳಿಗೂ ತಗೊಂಡಿರೋದು. ಆ ಟೂ ಟ್ಯೂಬ್ಸ್ ನ ತಗೊಂಡಿದ್ದೀನಿ ಫ್ರೆಂಡ್ಸ್ ಔಟ್ ಸೈಡ್ ಮೆಡಿಕಲ್ ಶಾಪ್ ಅಲ್ಲಿ. ಇದನ್ನ ಯಾವ ತರ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಬಿಸಿ ನೀರನ್ನ ಬಿಸಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಇದನ್ನು ಹಾಕ್ತಾ ಇದ್ದೀನಿ.
ಬಿಸಿ ಆದ್ಮೇಲೆ ಇವಾಗ ನಾವು ಇದೇನ್ ಟ್ಯೂಬ್ ತಗೊಂಡಿದೀವಿ ಇದನ್ನ ಹಾಕ್ತಾ ಇದೀನಿ ನೋಡಿ. ಇದನ್ನ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ರೆ ಒಂದು ಒಂದರಿಂದ ಎರಡ್ ನಿಮಿಷ ಬಿಡ್ಬೇಕು ಅದ್ರಲ್ಲೇ, ಅವಾಗ ಮೆಲ್ಟ್ ಆಗೋಗ್ಬಿಟ್ಟಿರುತ್ತೆ ನೋಡಿ. ಇವಾಗ ಯಾವ ತರ ಇದೆ ಅಂತೇಳಿ ನೋಡಿದ್ರಲ್ಲ ಫ್ರೆಂಡ್ಸ್, ಈ ತರ ಮೆಲ್ಟ್ ಆಗೋಗ್ಬಿಡುತ್ತೆ ನೀರಲ್ಲಿ ಹಾಕಿದ ತಕ್ಷಣ. ಇವಾಗ ನನ್ನ ಮಗನ್ಗೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನ ಹಾಕೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಹಾಗೆ ಬುದ್ಧಿ ಬೆಳವಣಿಗೆಯೂ ಕೂಡ ಹೆಚ್ಚಾಗುತ್ತೆ. ಸೀಸನಲ್ ಇನ್ಫೆಕ್ಷನ್ ಅಂದ್ರೆ ಕೆಮ್ಮು, ನೆಗಡಿ, ಜ್ವರ ಮುಂತಾದ ಇನ್ಫೆಕ್ಷನ್ ಮಕ್ಕಳಲ್ಲಿ ಆಗ್ದಿರ ತಡೆಯುತ್ತೆ ಫ್ರೆಂಡ್ಸ್. ಇದನ್ನ ಹುಟ್ಟಿದ ಮಕ್ಕಳಿಂದ ಹದಿನಾರು ವರ್ಷದ ಒಳಗೆ ಇರುವ ಮಕ್ಕಳಿಗೆ ಇದನ್ನು ಕೊಡ್ತಾ ಇರ್ತಾರೆ.
ಈ
ಸ್ವರ್ಣಬಿಂದು ಪ್ರಾಶನನ ಹುಟ್ಟಿದ ಮಗುನಿಂದ ಹಾಕ್ತಿವಿ ಅಂತ ಅದರಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ತುಂಬಾ ಜನ ಹಾಗೆ ಹಾಕ್ತಾ ಇರ್ತಾರೆ. ಬಟ್ ನನ್ನ ಪ್ರಕಾರ ಹುಟ್ಟಿದ ಮಗುಗೆ ಹಾಕೋ ಬದಲು ಸುಮ್ನೆ ಇರೋದು ಒಳ್ಳೇದು ಫ್ರೆಂಡ್ಸ್. ಯಾಕಂದ್ರೆ ಆ ಒಂದು ವರ್ಷದವರೆಗೂ ಜೇನುತುಪ್ಪನೇ ಕೊಡಬಾರ್ದು ಮಕ್ಕಳಿಗೆ, ಇನ್ಫೆಕ್ಷನ್ ಆಗೋಗ್ಬಿಡುತ್ತೆ, ಸ್ವಲ್ಪ ಅಲರ್ಜಿ ತರ ಆಗೋಗ್ಬಿಡುತ್ತೆ. ಅದರಿಂದ ಹುಟ್ಟಿದ ಮಗುಗೆ ಯಾರು ಕೊಡಕ್ ಹೋಗ್ಬೇಡಿ. ಒಂದು ವರ್ಷದವರೆಗೂ ಏನೇ ಆಗ್ಲಿ ಈ ತರ ಕೊಡೋದಕ್ಕೆ ಹೋಗ್ಬೇಡಿ ಮೆಡಿಸನ್. ಒಂದು ವರ್ಷ ಆದ್ಮೇಲೆ ಈ ತರ ಮೆಡಿಸನ್ ಅನ್ನೋದು ಮಕ್ಕಳಿಗೆ ಕೊಟ್ರೆ ತುಂಬಾನೇ ಒಳ್ಳೇದು. ಇದು ನನ್ನ ಅನಿಸಿಕೆ. ಹೇಳಿ ತುಂಬಾ ಜನ ಹೇಳ್ತಾರೆ ಇದನ್ನ ಹಾಕಿದ್ರೆ ಹುಟ್ಟಿದ ಮಕ್ಕಳಿಂದ ತುಂಬಾನೇ ಒಳ್ಳೇದು ಅಂತೇಳಿ.
ಇದ್ದೀನಿ.
ಬಟ್ ನೀವ್ ಒಂದ್ಸಲ ಹಾಕ್ಬೇಕಾದ್ರೆ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟೇಷನ್ ಮಾಡಿಸ್ಕೊಂಡು ಒಂದ್ಸಲ ಹಾಕ್ಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ಹಾಕಿ.
ಮಕ್ಕಳನ್ನ ಕರ್ಕೊಂಬರ್ಬೇಕು. ಹಾಗೆ ಸ್ವಲ್ಪ ತರಕಾರಿನೂ ಖಾಲಿಯಾಗಿದೆ, ಹಾಗೆ ತರಕಾರಿ ತೊಗೊಂಡು ಬರಬೇಕು. ನೋಡಿ, ಫೇಸ್ ಎಲ್ಲ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ, ಫುಲ್ಲು ಪಿಂಪಲ್ಸ್ ಆಗೋಗ್ಬಿಟ್ಟಿದೆ. ಏನು ಹಚ್ಚಿದ್ರೂ ಆಗ್ತಾಯಿಲ್ಲ. ಒಂಥರ ಯಾವುದೋ ಒಂದು ಕ್ರೀಮ್ ಚೇಂಜ್ ಮಾಡಿಬಿಟ್ಟಿದ್ದೀನಿ ಫುಲ್ಲು. ಮೊನ್ನೆ ನೋಡಿದ್ರೆ ನಮ್ಮ ಅಣ್ಣ ಮನೆಗೆ ಹೋಗಿದ್ದೆ, ರೇಣು ಅವ್ರ ಮನೆಗೆ. ಅಲ್ಲಿ ಸ್ವಲ್ಪ ಕ್ರೀಮ್ ಚೇಂಜ್ ಮಾಡಿದೆ, ಅದರಿಂದ ನೋಡಿ ಒಂಥರ ಸ್ಕಿನ್ನೆಲ್ಲ ಒಂಥರ ಇದಾಗೋಗ್ಬಿಟ್ಟಿದೆ. ಏನೋ ರೆಗ್ಯುಲರಾಗಿ ನಾವು ಏನು ಹಚ್ತೀವೋ ಅದನ್ನೇ ಹಚ್ತಾ ಇರಬೇಕು. ಹಾಯ್, ಟೈಮ್ ಹನ್ನೊಂದುವರೆ ಆಗಿದೆ. ಬಟ್ ಬೆಂಗಳೂರಲ್ಲಿ ಚಳಿ ಮಾತ್ರ ಹಂಗೆ ಇದೆ ಫ್ರೆಂಡ್ಸ್. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ಚಳಿ ಹೋಗೋದಿಲ್ಲ, ಹಂಗೆ ಚಳಿ ಆಗ್ತಾ ಇರುತ್ತೆ. ಮತ್ತು ಏನೇನಿದೆ ಕೆಲಸ ಅಂದರೆ, ಮಧ್ಯಾಹ್ನ ಸಾಂಬಾರು ಮಾಡಬೇಕು, ತರಕಾರಿ ಖಾಲಿಯಾಗಿದೆ, ತರಕಾರಿನ ತಗೊಂಡು ಬರಬೇಕು. ಇವಾಗ ಟೈಮ್ ಆಗಿದೆ ಫ್ರೆಂಡ್ಸ್, ಮಗಳನ್ನ ಕರ್ಕೊಂಡು ಬರಬೇಕು ಸ್ಕೂಲ್ ಹತ್ರ ಹೋಗಿ. ರೆಡಿ ಆಗಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದೊಂದೇನಾ ಬಂದಿರೋದು ಗೈಸ್? ಮೀಶೋ ಪ್ರಾಡಕ್ಟ್ಸ್ ಎಲ್ಲ ಒಂದೊಂದಾಗೆ ಬರ್ತಾ ಇದೆ. ನಾನು ಇದರದ್ದೆಲ್ಲ ಲಾಂಗ್ ವಿಡಿಯೋನ ಮಾಡ್ತೀನಿ, ಬಟ್ ಇವಾಗ ಮಾಡೋದಕ್ಕಾಗಲ್ಲ, ಒಂದೊಂದೇ ಇದೆ. ಅದರಿಂದ ಫುಲ್ಲು ಎಲ್ಲ ಬಂದಮೇಲೆ ಲಾಸ್ಟಿಗೆ ಏನೇನು ಬಂದಿದೆ, ಏನೇನು ತರಿಸಿದ್ದೀನಿ ಅಂತ ಲಾಂಗ್ ವಿಡಿಯೋನ ಹಾಕ್ತೀನಿ. ಓಕೆ, ಇವಾಗ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರಬೇಕು. ಹ್ಞೂ ಹ್ಞೂ ಅದೇ ಮದೇ
ನಾವು ಯಾವಾಗ ఫస్ట్ మ్యామ్ మ్యామ్ హోంవర్క్ ఇస్తారు కదా, మళ్ళీ అంగడి ఇషిక రా అంగడి పోదామంటుంది కదా ఎవరైనా.
ಹಾಂ ಹಾಂ.
మళ్ళీ మళ్ళీ పోయినప్పుడు వచ్చేది మళ్ళీ తీసేది మళ్ళీ జాస్తి కష్టం. మళ్ళీ అట్లే తీస్తుంటే ఎవరైనా రాసేస్తారు. దానికి మనము పోయేటప్పుడు ఇది ఆ ఆ పేజీకి ఇట్లా ఇట్లా వేసేసి మళ్ళీ క్లోజ్ చేసేసి పోవాల.
ఓ అట్లా. ఎవరు ఇచ్చినది అది మరి?
మా బర్త్డే
బర్త్డే గర్లా? ఏం దాని పేరు?
తహాన్వి తహాన్వి.
తహన్వి. డిఫరెంట్గా ఉంది కదా పేరు. పదమ్మా.
బాయ్.
నిఖిత తోడ్కొని పోదాం ఒకేసారి.
నో.
తోడ్కొని పోదాం బంగారి, టైం అవుతుంది. తరకారీ తేవాల, ఇంకా అక్కడ పోయి తరకారీ తీసుకొని రావాల.
ಇನ್ನು ತರಕಾರಿ ತರಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನು ಇವರಿಬ್ಬರನ್ನ ಕರ್ಕೊಂಡು ಹೊರಟೋಗ್ಬಿಟ್ರೆ ಅದನ್ನ ಅದು ಎಳಿಯೋದು ಇದು ಎಳಿಯೋದು ಮಾಡ್ತಾನೆ ಇರ್ತಾರೆ. ಇನ್ನೇನು ಮಾಡೋದು, ಮನೇಲಿ ಬಿಟ್ಟು ಹೋಗೋಣ ಅಂತ ಹೇಳಿದ್ರೆ ಮನೇಲಿ ಯಾರೂ ಇಲ್ಲ. ಅದರಿಂದ ಇಬ್ಬರನ್ನು ಕರ್ಕೊಂಡು ತರಕಾರಿ ಶಾಪ್ಗಂತೂ ಬಂದಿದ್ದೀನಿ. ತುಂಬಾ ರೇರು ಫ್ರೆಂಡ್ಸ್ ನಾನು ತರಕಾರಿ ತರೋದು, ಯಾಕಂದ್ರೆ ಯಾವಾಗ್ಲೂ ನಮ್ಮ ಮನೆಯವರೇ ತಂದಿಟ್ಬಿಡ್ತಾರೆ. ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಎಲ್ಲ ಸ್ಟಾರ್ ಬಜಾರಲ್ಲಿ ಹೋಗ್ಬಿಟ್ಟು ತಗೊಂಡ್ ಬಂದ್ಬಿಟ್ಟಿರ್ತಾರೆ. ನಾನು ತುಂಬಾ ರೇರ್, ಯಾವಾಗ್ಲೂ ಒಂದೊಂದ್ಸಲ ಅಷ್ಟೇ. ಖಾಲಿ ಆಗಿದ್ರೆ ಮಾತ್ರ ಹೋಗಿ ತಗೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ಹೋಗೋದೇ ಇಲ್ಲ ಅಂಗಡಿಗಳಿಗೆ. ಎಲ್ಲ ನಮ್ಮ ಮನೆಯವರೇ ತಂದಿಟ್ಟಿರ್ತಾರೆ. ಇನ್ನ ತರಕಾರಿ ಎಲ್ಲ ತಗೊಂಡು ಇನ್ನೇನ್ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಇಷ್ಟೆಲ್ಲ ಐಟಮ್ನ ತಗೊಂಡಿದ್ದೀನಿ.
ಇನ್ನು ಮನೆಗೆ ತರಕಾರಿ ಎಲ್ಲ ತಂದಿದ ತಕ್ಷಣ ಡಿವೈಡ್ ಮಾಡ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್, ಎಲ್ಲೆಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಸಾಂಬಾರು ಮಾಡೋದಕ್ಕೂ ಎಲ್ಲ ಸ್ವಲ್ಪ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ಬಂದಿದ ತಕ್ಷಣ ನನ್ನ ಮಗಳಂತೂ ಏನಾದರೂ ಕೊಡು ಮಮ್ಮಿ ತಿನ್ನೋದಕ್ಕೆ ಕೊಡು ಮಮ್ಮಿ ಅಂತ ಕೇಳ್ತಾನೆ ಇದ್ಲು. ಅದರಿಂದ ಸ್ವಲ್ಪ ದ್ರಾಕ್ಷಿನೂ ತಂದಿದ್ದೆ ಫ್ರೆಂಡ್ಸ್, ಅದರಿಂದ ಎಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ತಂದಿದ ತಕ್ಷಣ ದ್ರಾಕ್ಷಿ ಹಾಗೆ ಕೊಡೋಕ್ಕಾಗಲ್ಲಲ್ವ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದರಿಂದ ಒಂದು ಬಟ್ಲಿಗೆ ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಅದ್ರ ಮೇಲೆ ಏನಾದರೂ ಬ್ಯಾಕ್ಟೀರಿಯಾ ಆ ಥರ ಇರುತ್ತಲ್ಲ, ಸ್ವಲ್ಪ ಕ್ಲೀನ್ ಆಗೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೆನೆಸಿಡ್ಬೇಕು. ನೀರಲ್ಲಿ ಹಾಕಿದ ತಕ್ಷಣ ದ್ರಾಕ್ಷಿನ ಸ್ವಲ್ಪ ಹೊತ್ತು ನೆನೆಸಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು ಕೈಯಿಂದ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡ್ಮೇಲೆ ಮಕ್ಕಳಿಗೆ ಸ್ವಲ್ಪ ಐದು ನಿಮಿಷ ಬಿಟ್ಕೊಂಡು ಕೊಡಬೇಕು. ಯಾಕಂದರೆ ಡೈರೆಕ್ಟಾಗಿ ನಾವು ಸುಮ್ಮನೆ ತೊಳೆದ್ರೂ ಅದ್ರ ಮೇಲೆ ಇರೋ ಬ್ಯಾಕ್ಟೀರಿಯಾಗಳೆಲ್ಲ ಹೋಗೋದಿಲ್ಲ. ಅದರಿಂದ ಉಪ್ಪಲ್ಲಿ ನೆನೆಸ್ಬಿಟ್ಟು ಈ ಥರ ಕೊಡೋದ್ರಿಂದ ತುಂಬಾನೇ ಹೆಲ್ತ್ಗೆ ಒಳ್ಳೆಯದು.
ತರಕಾರಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ, ಕರಿಬೇವಿನ ಸೊಪ್ಪು. ಬೆಳಗ್ಗೆ ತಿಂಡಿ ಮಾಡಿದ್ರೆ ಮಧ್ಯಾಹ್ನ ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡಬೇಕು, ಆ ಥರ ಆಗೋಗ್ಬಿಡುತ್ತೆ ಒಂದೊಂದು ಸಲ. ಒಂದೊಂದು ಸಲ ನೈಟೇ ಡಿಸೈಡ್ ಮಾಡ್ಕೊಬಿಡ್ತೀನಿ ಏನು ಮಾಡಬೇಕು ಬೆಳಗ್ಗೆ ಅಂತೇಳಿ. ಒಂದೊಂದು ಸಲ ಈ ಥರ ಆಗೋಗ್ಬಿಡುತ್ತೆ, ಏನು ಮಾಡಬೇಕು ಏನು ಮಾಡಬೇಕು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ಆ್ಯಂಡ್ ಇವಾಗ ಅಡುಗೆಗೆ ಅಂತೇಳಿ ಎಲ್ಲ ತರಕಾರಿ ಸಾಂಬಾರನ್ನ ಮಾಡೋಣ ಅಂತೇಳಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ತರಕಾರಿ ಸಾಂಬಾರನ್ನ ಮಾಡಬೇಕು. ಇನ್ನು ನಮ್ಮಮ್ಮ ನಮ್ಮ ಅಣ್ಣ ಇಬ್ಬರು ಹಳೆ ಮನೆ ಹತ್ರ ಹೋಗಿದ್ದಾರೆ. ಸಾರಿ, ನಮ್ಮಮ್ಮ ಮನೆ ಹತ್ರ ಹೋಗಿದ್ದಾರೆ. ಹಳೆ ಮನೆ ಎಲ್ಲ ಅದು ಮನೆ ತೊಗೊಂಡು ಟೂ ಇಯರ್ಸ್ ಆಯಿತು. ಫ್ಲಾಟಲ್ಲೇ ಇರೋದು ನಮ್ಮಮ್ಮ ಅವರು. ಫ್ಲಾಟ್ ತೊಗೊಂಡು ಟೂ ಇಯರ್ಸ್ ಆಯಿತು. ಅಲ್ಲಿ ಹೋಗಿದ್ದಾರೆ ಕ್ಲೀನ್ ಮಾಡ್ಕೊಂಡು ಬರೋಕ್ಕೆ. ನಮ್ಮಮ್ಮ ನಮ್ಮ ಜೊತೆನೇ ಇರೋದು. ಇವಾಗ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅಲ್ಲಿ ಹೋಗಿದ್ದಾರೆ. ಇನ್ನೇನು ಅವರು ಸಾಯಂಕಾಲ ಹಂಗೆ ಬರ್ತಾರೆ. ಅಷ್ಟರಲ್ಲಿ ಅಡುಗೆ ಮಾಡಿ ಇಟ್ಬಿಟ್ರೆ ಬಂದು ಊಟ ಮಾಡಿಬಿಡ್ತಾರೆ. ಹ್ಞೂ ನಾನು ಡೈಲಿ ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಮಕ್ಕಳಿಂದ ಸ್ವಲ್ಪ ಮನೆಯಲ್ಲಿ ಕೆಲಸಗಳಿಂದ ಬೇಗ ಡೈಲಿ ಡೈಲಿ ವ್ಲಾಗ್ನ ಮಾಡಿ ಹಾಕೋದಕ್ಕಾಗಲ್ಲ. ವೀಕ್ಲಿ ಒಂದು ಟೂ ತ್ರೀ ವೀಡಿಯೋಸ್ ಆದರೂ ಕಂಪಲ್ಸರಿ ಅಪ್ಲೋಡ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಅದರಿಂದ ಟೂ ತ್ರೀ ವೀಡಿಯೋಸ್ನಾದರೂ ಕಂಪಲ್ಸರಿ ಹಾಕ್ತೀನಿ ವೀಕ್ಲಿ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ಕೆಲವರು ಕೇಳ್ತಾ ಇದ್ರಿ, ನೀವು ಹಾಕೋ ಟೈಮಿಂಗ್ಸೇ ಗೊತ್ತಾಗಲ್ಲ, ಯಾವಾಗಂದರೆ ಯಾವಾಗ ಬಿಡ್ತೀರಾ ಅಂತೇಳಿ ಕೆಲವರು ಕಮೆಂಟ್ ಡಿ ಎಮ್ ಮಾಡಿದರು Instagram. ಅದರಿಂದ ಹೇಳ್ತೀನಿ ನೋಡಿ, ನಾನು ಲಾಂಗ್ ವಿಡಿಯೋ ಆದರೆ ಯೂಟ್ಯೂಬಲ್ಲಿ ಸೆವೆನ್ ಓ ಕ್ಲಾಕ್ಗೆ ಬಿಡ್ತೀನಿ. Weekly two or three videos ಬಿಟ್ರು ಈವ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ವೀಡಿಯೋನ ಬಿಡ್ತೀನಿ. ಆ್ಯಂಡ್ ಶಾರ್ಟ್ ವೀಡಿಯೋ ಬಂದು ಲೆವೆನ್ ತರ್ಟಿ ಲೆವೆನ್ ಓ ಕ್ಲಾಕ್ಗೆ ಬಿಡ್ತೀನಿ ಯೂಟ್ಯೂಬಲ್ಲಿ. ಆ್ಯಂಡ್ Instagram ಲ್ಲಿ ಬಂದು ಆ ವೀಡಿಯೋಸ್ ಅಪ್ಲೋಡ್ ಮಾಡೋದು ಮಾರ್ನಿಂಗ್ ಲೆವೆನ್ ಟ್ವೆಲ್ ಆ ಟೈಮಲ್ಲಿ ಬಿಟ್ಟರೆ ಈವ್ನಿಂಗ್ ಸಿಕ್ಸ್ ಆರು ಸೆವೆನ್ ಆ ಟೈಮಿಗೆ ಬಿಡ್ತೀನಿ. ಸಿಕ್ಸಿಂದ ಸೆವೆನ್ ಒಳಗಡೆನೇ ಬಿಡ್ತೀನಿ. ಇದು ನನ್ನ ಟೈಮಿಂಗ್ಸ್. ಒಬ್ಬೊಬ್ರು ಒಂದೊಂದು ಟೈಮಿಂಗ್ಸ್ನ ಫಾಲೋ ಮಾಡ್ತಾ ಇರ್ತಾರೆ. ನನ್ನ ಟೈಮಿಂಗ್ಸ್ ಇದೆ ಸಿಕ್ಸ್ ಟು ಸೆವೆನ್ ಒಳಗಡೆ ಈವ್ನಿಂಗಲ್ಲಿ Instagram ವೀಡಿಯೋಸ್ನ ಬಿಡ್ತೀನಿ. ಇನ್ನು ಯೂಟ್ಯೂಬ್ ವೀಡಿಯೋ ಲಾಂಗ್ ವೀಡಿಯೋ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ಗೆ ಬಿಡ್ತೀನಿ. ಇದು ನನ್ನ ಟೈಮಿಂಗ್ಸ್. ಯಾರಾದರೂ ಗೊತ್ತಿಲ್ದಿರೋರು ನೋಡಿದ್ರೆ ಪ್ಲೀಸ್ ಒಂದ್ಸಲ ನೋಡಿದಾಗ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಇನ್ನೂ ಯಾವ ಥರ ಚೇಂಜ್ ಮಾಡ್ಕೊಳ್ಬೇಕು ವೀಡಿಯೋದಲ್ಲಿ ಅಂತ ನನಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ನೀವು ನೋಡಿ ಸುಮ್ಮನೆ ಆಗ್ತೀರಾ, ಬಟ್ ನನಗೆ ಅಷ್ಟೊಂದು ಗೊತ್ತಾಗ್ತಿಲ್ಲ. ಅದರಿಂದ ಏನಾದರೂ ಕಾಮೆಂಟ್ ಮಾಡಿದ್ರೆ ಯಾವ ಥರ ಸರಿ ಮಾಡ್ಕೊಳ್ಬೇಕು, ಯಾವುದು ನಾನು ಕರೆಕ್ಟ್ ಮಾಡ್ಕೊಳ್ಬೇಕು, ಯಾವ ಥರ ವೀಡಿಯೋನ ಮಾಡ್ಕೊಳ್ಬೇಕು ಅಂತೇಳಿ ನನಗೂ ಸ್ವಲ್ಪ ಐಡಿಯಾ ಬರ್ತಾ ಇರುತ್ತೆ. ಅದರಿಂದ ನಿಮ್ಗೇನಾದರೂ ಅನಿಸಿರೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಬೆಳಗ್ಗೆ ತಿಂಡಿಗೆ ನಾನು ಪೊಂಗಲ್ನ ಮಾಡಿದ್ದೆ ಮಕ್ಕಳಿಗೆ, ಅದನ್ನೇ ತಿಂದರು. ಇನ್ನು ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ. ಬೇಗ ಬೇಗ ಕೈ ಆಡೋದಿಲ್ಲ ಒಬ್ಬಳೇ ಇದ್ದರೆ. ಇದರಲ್ಲಿ ಕರ್ಬೇವಿನ ಸೊಪ್ಪು, ಇದರಲ್ಲಿ ಕೊತ್ತಂಬರಿ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದುಬಿಟ್ರೆ ಈ ಥರ ದೊಡ್ಡ ದೊಡ್ಡ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು. ಫ್ರೆಂಡ್ಸ್, ನಾನು ಇಷ್ಟೆಲ್ಲ ತರಕಾರಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಕ್ಯಾರೆಟು, ಈರುಳ್ಳಿ, ಬೀನ್ಸು, ಟೊಮೊಟೊ, ಆಲೂಗಡ್ಡೆ, ಬದನೆಕಾಯಿ ಬಂದು ಇಲ್ಲಿ ನೀರೊಳಗಡೆ ಹಾಕಿದ್ದೀನಿ. ಯಾಕಂದರೆ ಕಲರ್ ಬಿಟ್ಕೊಂಡು ಬಿಡುತ್ತೆ, ಅದರಿಂದ ಬದನೆಕಾಯಿನ ನೀರೊಳಗಡೆ ಹಾಕಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬೇಳೆನ ತೊಗೊಂಡಿದ್ದೀನಿ ನೋಡಿ. ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದರೊಳಗಡೆ ಇವಾಗ ಏನೇನು ಹಾಕ್ತೀನಿ ಅಂದರೆ ಟೊಮೊಟೊ ಹಾಕ್ತಾಯಿದ್ದೀನಿ. ಕಾಣಿಸ್ತಿದೆಯಾ? ಸಾರಿ, ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ.
ಮತ್ತು ಕಾಯಿ ತುರಿ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಸಾಂಬಾರೆಲ್ಲ ಆದಮೇಲೆ ಕಾಯಿ ತುರಿನ ಹಾಕ್ತಾರೆ, ನಾನು ಫಸ್ಟಲ್ಲೇ ಹಾಕ್ಕೊಳ್ತೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಕಾಲು ಸ್ಪೂನಷ್ಟು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಯಾವುದೇ ಮಸಾಲ ರುಬ್ಬಾಕ್ತಾ ಇಲ್ಲ ಫ್ರೆಂಡ್ಸ್, ಒಂದೇ ಸಲ ಪುಡಿ ಉದುರಿಸ್ತೀನಿ ಅಷ್ಟೇ ಸಾಂಬಾರಿಗೆ. ಇವಾಗ ಒಂದು ಎರಡರಿಂದ ಮೂರು ವಿಸಿಲ್ ಬರೋ ಥರ ಕೂಗಿಸ್ಕೊಳ್ಬೇಕು. ಫ್ರೆಂಡ್ಸ್ ನೋಡಿ, ಬೇಳೆ ಈ ಥರ ಆಗಿದೆ.
ಫ್ರೆಂಡ್ಸ್, ಇವಾಗ ಬೇಳೆನೆಲ್ಲ ಕೂಗಿಸ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಸಾಂಬಾರು ಯಾವ ಥರ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಒಂದು ತಪ್ಪಲೆನ ಇಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು ಹಾಗೆ ಸ್ವಲ್ಪ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಏನೇನು ತರಕಾರಿನ ಹಚ್ಚಿಟ್ಕೊಂಡಿರ್ತೀವಿ ಆ ತರಕಾರಿನೆಲ್ಲಾನು ಈ ಎಣ್ಣೆ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್. ಒಂದೇ ಸಲ ಕುಕ್ಕರ್ ಒಳಗಡೆನೆ ಬೇಳೆ ಜೊತೆ ಈ ತರಕಾರಿನೆಲ್ಲ ಹಾಕಿ ಕೂಗಿಸ್ಕೊಳ್ತಾರೆ. ಕೆಲವರು ಈ ಥರ ಮಾಡ್ತಾರೆ. ನನಗೆ ಈ ಥರನೇ ಇಷ್ಟ. ಸಾಂಬಾರನ್ನ ಈ ಥರ ಮಾಡಿದ್ರೆ ಸ್ವಲ್ಪ ಟೇಸ್ಟಿ ಆಗಿರುತ್ತೆ. ಅದರಿಂದ ನಾನು ಇದೇ ಥರನೇ ನಾನು ಮಾಡ್ಕೊಳ್ಳೋದು ಮನೆಯಲ್ಲಿ. ಇವಾಗ ತರಕಾರಿ ಎಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆದಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಸಾಂಬಾರ್ ಪುಡಿ ನಾನು ಯೂಸ್ ಮಾಡ್ತಿರೋದು. ಹಾಗೆ ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ ಇದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಖಾರದ ಪುಡಿ ಸಾಂಬಾರ್ ಪುಡಿ ಹಾಕಿದೆಯಲ್ಲ, ಈ ತರಕಾರಿಗೆಲ್ಲಾನು ಅಂಟ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ನಾವೇನು ಬೇಳೆನ ಕೂಗಿಸ್ಕೊಂಡಿರ್ತೀವಿ ಆ ಬೇಳೆ ಜೊತೆ ಈ ತರಕಾರಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ತರ ಬರುತ್ತೆ. ಈ ತರ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಚಪಾತಿ, ದೋಸೆ, ಇಡ್ಲಿಗೆಲ್ಲಾನು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಮುದ್ದೆಗೆ, ರೈಸ್ಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಹಾಕೊಂಡು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕಾಗುತ್ತೆ. ಇದನ್ನ ಒಂದು ವಿಸಿಲ್ಗೆ ಇಟ್ಕೊಳ್ಬೇಕು ಇನ್ನೂ ಒಂದ್ಸಲ, ಯಾಕಂದ್ರೆ ಅರ್ಧಂಬರ್ಧ ತರಕಾರಿನ ಬೇಯಿಸ್ಕೊಂಡಿರ್ತೀವಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿ ಬೆಂದಿರಲ್ಲ ತರಕಾರಿ.
ಫ್ರೆಂಡ್ಸ್ ನೋಡಿ, ಸಾಂಬಾರು ರೆಡಿಯಾಗಿದೆ.
ಆದ್ರಿಂದ ಇನ್ನ ಒಂದು ಒಂದೇ ಒಂದು ವಿಸಿಲ್ ಇಡಿ ಸಾಕು. ಒಂದು ವಿಸಿಲ್ಗಿಟ್ಟು ಕೂಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗಿರುತ್ತೆ. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ತರಕಾರಿ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕಷ್ಟೇ.
ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಒಂದೆರಡರಿಂದ ಮೂರು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಕೂಗಿಸ್ಕೊಂಡು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ ಸಾಂಬಾರ್ ಒಳಗಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒಗ್ಗರಣೆ ಹಾಕಿದ ತಕ್ಷಣ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತಿನ್ನೋದಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿರುತ್ತೆ. ಈ ಸಾಂಬಾರ್ ಹೇಗಿದೆ ಅಂತೇಳಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂದಿದೆ ಅಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you for watching. Bye, take care.